ಬೆಳಗಾವಿ ಜಿಲ್ಲೆ ಚನ್ನಮ್ಮ ಕಿತ್ತೂರಿನಲ್ಲಿ ಕುಲವಳ್ಳಿ ಗ್ರಾಮದ ಒಂಬತ್ತು ಹಳ್ಳಿಯ ರೈತರಿಂದ ಅಹೋರಾತ್ರಿ ಧರಣಿ ಹೋರಾಟ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಇಲ್ಲಿಯವರೆಗೂ ಯಾವ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಬಂದಿಲ್ಲ ಎಂದು ಇಲ್ಲಿನ ಹೋರಾಟಗಾರರ ಗೋಳು ಕೇಳುವವರು ಯಾರು ಎಂದು ಮಾತನಾಡಿದ ನಾಗರತ್ನ ವಿಜಯಕುಮಾರ್ ಪಾಟೀಲ್ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಹೋರಾಟದಲ್ಲಿ ರುದ್ರಪ್ಪ ಶಿಂದೆ, ತವನಪ್ಪ ಬೆಟಗೇರಿ, ನಾಗರತ್ನ ಪಾಟೀಲ್, ಬಿಸ್ಟಕ್ಕ ಬಾಳೆಕುಂದ್ರಿ, ಪುಂಡಲೀಕ್ ಹಟ್ಟಿಹೋಳಿ, ದಶರಥ ಮಡಿವಾಳರ್, ರಾಜು ಬಡ್ಸದ್, ಮಹಾದೇವಿ ಮಡಿವಾಳರ್ ಸೇರಿದಂತೆ ಇನ್ನೂ ಅನೇಕ ರೈತ ಮುಖಂಡರು, ರೈತ ಮಹಿಳೆಯರು ಉಪಸ್ಥಿತರಿದ್ದರು. Bureau report, M K News, Belagavi ಜಿಲ್ಲೆ ಚನ್ನಮ್ಮನ ಕಿತ್ತೂರು.
ಭೂಮಿಗಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ಭೂಮಿಗಾಗಿ ಹೋರಾಟ.
ಭ್ರಷ್ಟ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಭೂಮಿಗಾಗಿ ಹೋರಾಟ.
ಹೋರಾಟ.
ಭೂಮಿಗಾಗಿ ಹೋರಾಟ.
ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಜೈ ಕಿಸಾನ್, ಜೈ ಕಿಸಾನ್.
ಈಗ ನೀವು ಸತತ ಆರನೇ ದಿನ ಹ್ಮ್, ಹೋರಾಟ ಮಾಡ್ತಾ ಇದ್ದೀರಿ.
ಹಾ ರೀ.
ಇದುವರೆಗೆ ಯಾರು ಯಾವ ಅಧಿಕಾರಿಗಳು ಬಂದಿದಾರ?
ಇನ್ನುವರೆಗೂ ಯಾವ ಅಧಿಕಾರಿಗಳನ್ನು ನಾವ್ ಆರ್ ದಿನ ಆತಿಗ ಹೋರಾಟ ಮಾಡಾಕತ್ರಿ. ರಾತ್ರಿ ಹಗ್ಲಿ ಚಳಿ ಅನ್ಲಾರ್ದನೆ ಇಲ್ಲಿ ಆ, ಧರಣಿ ಕುಂತ್ರುನು ಆ ಯಾರು ಇನ್ನುವರ್ಗುನು ಬಂದಿಲ್ಲಿ, ಆ ಯಾರು ಇದು ಮಟಾನು ಬಂದಿಲ್ಲಿ ನಮ್ಗ್ ರೆಸ್ಪಾನ್ಸ್ ಮಾಡಿಲ್ಲ ರೀ. ಆ ಅಂದ್ರ ಅದಾರೋ ಇಲ್ಲೋ, ಸರ್ಕಾರ ಐತೋ ಇಲ್ಲೋ, ನಾವು ಸರ್ಕಾರಕ್ಕ ಗಮನಕ್ ಬಂದೇವೋ ಇಲ್ಲೋ ಅನ್ನೋದನ್ನ ನಮ್ಗೆ ಆಶ್ಚರ್ಯ ಆಗ್ಬಿಟ್ಟೈತ್ರಿ. ಆಮೇಲೆ ವಿರೋಧ ಪಕ್ಷದವ್ರು ಕೂಡಾನು ಇನ್ನು ಮಟ್ಟಕ್ ಬಂದ್ರಿ, ಇಲ್ಲಿ ಇಲ್ಲಿವರೆಗೂ ಯಾಕೆ ಇಷ್ಟ ದಿನ ಆಯ್ತು, ಏನಾಗಿದೆ ನಿಮ್ ಸಮಸ್ಯೆ ಏನು ಅಂತ ಹೇಳಿ ಯಾರು ಕೇಳಾಕ್ನು ಬಂದಿಲ್ಲ ರೀ. ಅದು ಯಾಕ್ ಬಂದಿಲ್ಲ, ಅದ್ರ ಹಿಂದಿನ ಕುಮ್ಮಕ್ ಏನಿದೆ ನಮಗೂ ಗೊತ್ತಿಲ್ಲ ರೀ. ಶಾಸಕರು ಬರ್ಬೋದು ಅಂತ ನಾವ್ ಇಷ್ಟ ದಿನ ಅನ್ಕೊಂಡಿದ್ವಿ, ಅವರು ಇನ್ನೂ ಬಂದಿಲ್ಲ. ಅಂದ್ರೆ ನಾವ್ ಹೆಣ್ಮಕ್ಳು ಇಲ್ಲಿ ರಾತ್ರಿ ಹಗಲಿ ಕುಂತ ಧರಣಿ ಮಾಡಾಕತ್ತಿದ್ದ ಅವ್ರ ಕಣ್ಣಿಗ್ ಕಾಣಿಸಾಕತ್ತಿಲ್ಲ, ಕಾಣಿಸ್ತೈತಿ ಹಂಗ ಅಂತ ಹೇಳಿ ನಾವ್ ಅನ್ಕೊಳತ್ತೇವಿ. ಅಂದ್ರೆ ನಮ್ ಸಮಸ್ಯೆ ಏನೈತಿ, ಏನಾದ್ರೂ ಮಾಡ್ಕೊಳ್ಳಿ, ಅವ್ರ ಏನಾದ್ರೂ ಹಾಳಾಗ್ ಹೋಗ್ಲಿ, ನಮ್ಗೆ ಎದಕ್ ಬೇಕಾ ಅಂತ ಹೇಳಂತ ಅನ್ನೋ ಮಟ್ಟಿಗೆ ಅವ್ರ ರಾಜಕಾರಣಿಗಳಾಗ್ಬೋದು, ಯಾರೋ ಯಾರು ದರ್ಕಾರ ಮಾಡತ್ತಿಲ್ಲ ಅಂದ್ರೆ ನಮ್ ಮನ್ಸಿಗ್ ನೋವು ಆಗೇ ಆಗೇತ್ರಿ ಅದ. ಆದ್ರೆ ಅವ್ರ ದರ್ಕಾರ ಮಾಡತ್ತಿಲ್ಲ ಅಂತ ನಾವ್ ಸುಮ್ನೆ ಬಿಡಂಗಿಲ್ಲ. ನಾವ್ ಸಿ ಎಂ ಅವ್ರ ಗಮನಕ್ಕ, ಕಂದಾಯ ಸಚಿವರ ಗಮನಕ್ಕ ತಗೊಂಡ್ ಬರ್ಬೇಕಂತ ಹೋರಾಟ ಮಾಡಾಕತ್ತೀವಿ. ಅವ್ರು ಎಲ್ಲಿವರೆಗೂ ಕೇರ್ಲೆಸ್ ಮಾಡ್ತಾರ ನೋಡೋಣ್ರಿ. ಅದ ನಮ್ದರ ಒಂದ್ ಆಗ್ಲಿ ರೀ, ಅವ್ರದರ ಒಂದ್ ಆಗ್ಲಿ ಅನ್ಕೊಂಡ್ ನಾವ್ ಹೋರಾಟ ಮಾಡಾಕತ್ತೀವಿ. ಯಾಕಂದ್ರ ಮನಿಯೊಳಗ್ ಸಣ್ಣ ಮಕ್ಕಳನ್ ಬಿಟ್ ಬಂದೇವಿ, ಆ ಅವ್ರಿಗೆ ಊಟದ ವ್ಯವಸ್ಥೆ ಆಗಾಕತ್ತಿಲ್ಲ. ಆಮೇಲೆ ದನಕರುಗಳನ್ನ ಬಿಟ್ ಬಂದೇವಿ, ಆಜು ಬಾಜುದವ್ರಿಗೆ ಅವ್ರಿಗೆ ಇವ್ರಿಗೆ ಹುಲ್ ಹಾಕ್ರಿ, ಮೇವ್ ಹಾಕ್ರಿ ಅಂತ ಹೇಳೇ ಬರಾಕತ್ತೀವಿ. ಅದ ನಮ್ಗೆ ಎಲ್ಲಾ ರೀತಿಯಿಂದ ಸಮಸ್ಯೆ ಆಗಾಕತ್ತೈತಿ. ನಾಳೆ ಇನ್ನೂ ಒಂದ್ ಸ್ವಲ್ಪ ದಿವ್ಸ ನೋಡಿ ಮತ್ ಮಕ್ಳಿಗೂನು, ಹೆಣ್ ಮಕ್ಳು ಇದಾರೆ, ಹೆಣ್ ಮಕ್ಳಿಗೂನು ಸಮಸ್ಯೆ ಆಗಾಕತ್ತೈತಿ ಅಂತ ಅಂದವಾಗ ಮತ್ ಹೊಲಾನ ಇಲ್ಲ ಅಂತಂದ್ರೆ ನಾವ್ ಎಲ್ಲಿಗ್ ಹೋಗ್ಬೇಕ್ರಿ? ನಮಗ ಅಂದ್ರ ಪಿ ಟಿ ಶೀಟ್ಗಳದಾವ, ಎಲ್ಲಾ ಕಾಗದ ಪತ್ರಗಳದಾವ, ಎಲ್ಲಾ ಡಾಕ್ಯುಮೆಂಟ್ ಇಟ್ಕೊಂಡ ನಾವ್ ಹೋರಾಟ ಮಾಡಾಕತ್ರುನು ನಮ್ಗ್ ಯಾರು ನಿರ್ಲಕ್ಷ್ಯ ಮಾಡಾಕತ್ತಾರ. ತಹಸೀಲ್ದಾರ್ ಅವ್ರುನು ಇಲ್ಲಿ ಇವತ್ತಿಗೆ ಆರನೇ ದಿವಸ ಆತ್. ತಹಸೀಲ್ದಾರ್ ಅವ್ರು ಇವತ್ತಿಗೆ ಆರನೇ ದಿವಸ ಆಯ್ತು. ಒಂದ್ ಯಾವ್ದಾರ ರೀತಿ ಯಾಕ್ ನೀವ್ ಇಲ್ಲಿ ಬಂದ್ ಕುಂತೀರಿ, ನಿಮ್ ಕಷ್ಟ ಏನೈತಿ, ನಿಮ್ ಸಮಸ್ಯೆ ಏನೈತಿ, ಯಾಕ್ ನೀವು ಇಷ್ಟ ದಿನ ಕೂಡಾಕತ್ತೀರಿ, ನಾವೆಲ್ಲ ಬಗೆಹರಿಸ್ತೇವೆ ಅಂತ ಅವ್ರು ಅವ್ರು ಕೂಡ ಬಂದು ಅವ್ರ ಆಫೀಸ್ ಮುಂದನ ಕುಂತ ಧರಣಿ ಮಾಡಾಕತ್ರುನು ಅವ್ರು ಕೂಡ ಬಂದು ನಮ್ಮ ಸಮಸ್ಯೆನ ಕೇಳಿಲ್ಲ. ಹಂಗಿರ್ಬೇಕಂತ ಹೇಳಂತಂದ್ರ ಆ ಅವ್ರ ಹಿಂದ್ ಯಾವ್ದೋ ಒಂದ್ ಕುಮ್ಮಕ್ ಇರ್ಬೋದು ಅಂತ ಹೇಳಿ ನಮ್ಮ ಅಭಿಪ್ರಾಯ ಐತಿ. ನೋಡನ್ರಿ, ಅದು ಎಲ್ಲಿ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡ್ತೇವಿ.
ಮತ್ತು ನ್ಯಾಯ ಸಿಗುವವರೆಗೂ ಹೋರಾಟ.
ಇದ್ ಎಲ್ಲಿ ಮಟ್ಟ ಹೋಗ್ತೈತಿ ಹೋಗ್ಲಿ, ಆ ಲಾಸ್ಟಿಗೆ ನಮ್ ಜೀವ ಆದ್ರೂ ಹೋಗ್ಲಿ ಪರವಾಗಿಲ್ಲ. ಆದ್ರೆ ನಾವ್ ಸಾಯೋವರ್ಗು ಸತ್ರು ಪರವಾಗಿಲ್ಲ, ನಾವ್ ಇಲ್ಲಿಂದ ಎದ್ದು ಹೋಗಂಗಿಲ್ಲ. ಯಾಕಂದ್ರೆ ನಮ್ ಇಷ್ಟು ಒಂಬತ್ತು ಹಳ್ಳಿಗಳಿಗೆ ಸಮಸ್ಯೆ ಆಗೈತಿ. ಅಂದ್ರೆ ಹೊಲ ಇದ್ರೇನೆ ನಮ್ ಜೀವನ, ಹೊಲ ಇಲ್ಲ ಅಂತ ಹೇಳಂತಂದ್ರ ನಮ್ಗ್ ಹೊಟ್ಟಿಗೆ ಏನ್ ತಿನ್ಬೇಕು ಅನ್ನೋದನ್ನ ನಮ್ಗ ಆಸ್ರಿ ಇಲ್ಲ. ಆಮೇಲೆ ಅದ ನಮ್ಗ್ ಯಾವ್ದೇ ರೀತಿ ಸರ್ಕಾರದ ಫೆಸಿಲಿಟಿ ಸಿಗಾತಿಲ್ಲ. ಹೊಲದೊಳಗ್ ನಮ್ ಹೆಸರು ಸೇರಿಸ್ಲಿ, ನಾವ್ ಒಂದ್ ಅರವತ್ ಎಪ್ಪತ್ ವರ್ಷದಿಂದ ಮಾಡ್ಕೊಂತ ಬಂದಿದ್ ಹೊಲಾನ ನಮ್ ಹೆಸರು ಸೇರ್ಪಡೆ ಮಾಡಾಕ ಇವ್ರಿಗೇನ್ ಕಷ್ಟ ಆಗಾಕತೈತಿ. ಆಮೇಲಾಗ ಎಷ್ಟೋ ಜನರದ್ದ ಡ ಉತ್ತಾರ ಐತ್ರಿ, ಆಮೇಲಾಗ ಕೈ ಬರ ಉತ್ತಾರ ಇದಾವ, ಟ್ಯಾಕ್ಸ್ ಕಟ್ಟಿದ್ದದಾವ, ಪಿ ಟಿ ಶೀಟ್ ಗಳಾಗ್ಯಾವ. ಪಿ ಟಿ ಶೀಟ್ ಯಾರ್ ಮಾಡಿದಾರ್ರಿ? ತಹಸೀಲ್ದಾರ್ ಅವರ ಮಾಡಿದಾರ. ಡ ಉತ್ತಾರ ಯಾರ್ ಮಾಡಿದಾರ? ತಹಸೀಲ್ದಾರ್ ಅವರ ಮಾಡಿದಾರ. ಅವನ್ನೆಲ್ಲ ಮಾಡಿದಾರ ಅಂತ ಹೇಳಂತಂದ್ರ ಈಗ ಮಾಡಕ್ ಬರಂಗಿಲ್ಲ, ಕೋರ್ಟಿಗೆ ಹೋಗ್ರಿ ಅಂತ ಯಾಕೆ ಹೇಳ್ತಾರ್ರಿ? ಮೊದ್ಲು ಅದನ್ನ ಯೋಚನೆ ಮಾಡ್ಬೇಕಿತ್ತ ಅವ್ರ ಈ ಡಾಕ್ಯುಮೆಂಟ್ ಮಾಡ್ಬೇಕಾರ. ಆದ್ರೆ ಈಗ ಅದನ್ನ ಮಾಡಿದಾರಪ್ಪ ಅಂತ ಹೇಳಂತಂದ್ರ ನಮ್ಗೆ ಯಾಕೆ ಕೋರ್ಟಿಗೆ ಹೋಗಂತ ಹೇಳ್ತಾರ್ರಿ? ನಮ್ ಹೆಸರು ನಮ್ ರೈತರ ಕಾಲಮ್ ಒಳಗ್ ಯಾಕೆ ಸೇರ್ಸಾಕತ್ತಿಲ್ಲ ಇವ್ರ? ಅದನ್ ಮಾಡ್ಸಕ್ ರೈಟ್ಸ್ ಇತ್ತು ಇವ್ರಿಗೆ. ಅಂದ್ರೆ ಇದನ್ ಮಾಡಾಕ ಅವ್ರು ಮುಂದ್ ಬರಾಕತ್ತಿಲ್ಲ ಅಂತ ಹೇಳಂತಂದ್ರ ಹಿಂದ್ ಯಾವ್ದೋ ಕೈ ಇರ್ಬೋದು ಅವ್ರಿಗೆ, ಹೋಗ್ಬ್ಯಾಡ್ರಿ ಮಾಡ್ಬೇಡ್ರಿ ಅಂತ ಹೇಳ್ತಿರ್ಬೋದ ಅಂತೇಳಿ ನಾವ್ ಅನ್ಕೊಳತ್ತೇವ್ರಿ.
ತಮ್ಮ ಹೆಸರು?
ನಾಗರತ್ನ ವಿಜಯ್ ಕುಮಾರ್ ಪಾಟೀಲ್.